ಭಾಷೆ ಇಂದು ಕೇವಲ ಭಾವನೆಗಳ ಅಭಿವ್ಯಕ್ತಿಗೆ ಮಾತ್ರ ಸೀಮಿತವಾಗಿಲ್ಲ, ಅದೊಂದು ವೃತ್ತಿ ಕೌಶಲ್ಯವೂ ಹೌದು, ಉದ್ಯೋಗ ಸಾಮರ್ಥ್ಯವೂ ಹೌದು. ಸರ್ಕಾರಿ ಶಾಲೆ ಮಕ್ಕಳ ಭಾಷಾ ಕಲಿಕೆಗೆ ಶಿಕ್ಷಕಿಯರಿಂದ ವೇದಿಕೆಯೊಂದು ಸೃಜನಶೀಲ ವಿಧಾನವನ್ನು ಅಳವಡಿಸಿಕೊಂಡು ಮಾದರಿಯಾಗಿದೆ. ಈ ಕುರಿತು ಒಂದು ವರದಿ. ಆಟ ಪಾಠದ ಮೂಲಕ ಕಲಿಕೆಯಲ್ಲಿ ತೊಡಗಿರುವ ಮಕ್ಕಳು, ವಿವಿಧ ಆಟೋಟಗಳಲ್ಲಿ ತೊಡಗಿಕೊಂಡಿರುವ ಚಿಣ್ಣರು, ಮಕ್ಕಳಿಗೆ ಮಾರ್ಗದರ್ಶನ ಮಾಡುತ್ತಿರುವ ಶಿಕ್ಷಕಿಯರು, ಆಟ ಪಾಠದ ಮೂಲಕ ಕಲಿಕೆಯಲ್ಲಿ ತೊಡಗಿರುವ ಮಕ್ಕಳು. ಈ ದೃಶ್ಯಗಳು ಕಂಡುಬಂದಿದ್ದು ಮಂಗಳೂರಿನ ಪೆರಿಯಡ್ಕ ಸರ್ಕಾರಿ ಶಾಲಾ ಆವರಣದಲ್ಲಿ.
ಆಯಿತು. ಯಾರು ಸಹಾಯ ಮಾಡಿದ್ರು?
ಮಂಗಳೂರಿನ ಲಕ್ಷ್ಮಿ, ಆಶಪ್ರಿಯ, ಹವ್ಯಾಕುಮಾರಿ, ಸುಜಾತ, ಸೌಮ್ಯ ಎಂಬ ಐವರು ಶಿಕ್ಷಕಿಯರು ಶಿಕ್ಷಾ ಸಾಥಿ ಎಂಬ ವೇದಿಕೆ ನಿರ್ಮಿಸಿಕೊಂಡು ಸರ್ಕಾರಿ ಶಾಲಾ ಮಕ್ಕಳಿಗೆ ಇಂಗ್ಲಿಷ್ ಭಾಷಾ ಕೌಶಲ್ಯ ಕಲಿಸುತ್ತಿರುವುದು ಇತರರಿಗೆ ಪ್ರೇರಣೆ ಹಾಗೂ ಮಾದರಿಯಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರುವ ಮಕ್ಕಳಲ್ಲಿ ಇಂಗ್ಲಿಷ್ ಭಾಷಾ ಕೌಶಲ್ಯದ ಕೊರತೆ ಇರುವುದನ್ನು ಗಮನಿಸಿದ ಈ ಶಿಕ್ಷಕಿಯರ ತಂಡ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಕ್ಕಳಿಗೆ ಆಟೋಟ, ಹಾಡು, ನೃತ್ಯ, ಚಿತ್ರಕಥೆಯ ಮೂಲಕ ಪರಿಣಾಮಕಾರಿಯಾಗಿ ಪಾಠ ಕಲಿಸುತ್ತಿದ್ದಾರೆ. ಖಾಸಗಿ ಶಾಲೆಗಳಿಗೆ ಹೋಲಿಸಿದರೆ ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳ ಕೊರತೆ ಇದೆ ಎಂಬ ಪೋಷಕರ ಕೊರಗನ್ನು ದೂರ ಮಾಡುವ ಜೊತೆಗೆ ಮಕ್ಕಳ ಭಾಷಾ ಕೌಶಲ್ಯವನ್ನು ಹೆಚ್ಚಿಸಲು ಈ ಶಿಕ್ಷಕಿಯರು ಹಲವು ವರ್ಷಗಳಿಂದ ಶ್ರಮಿಸುತ್ತಿದ್ದಾರೆ. ಶಿಕ್ಷಕಿಯರ ಸಾಮಾಜಿಕ ಸೇವೆಗೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು, ಪೋಷಕರು ಮತ್ತು ಮಕ್ಕಳಿಂದ ಸಕಾರಾತ್ಮಕ ಮಾತುಗಳು ಕೇಳಿಬಂದಿವೆ. ದೂರದರ್ಶನದೊಂದಿಗೆ ಮಾಡೂರು ಸರ್ಕಾರಿ ಶಾಲೆಯ ಶಿಕ್ಷಕರ ಸಂಘದ ಸದಸ್ಯ ಸುಜಿತ್ ಕುಮಾರ್, ಶಿಕ್ಷಾ ಸಾಥಿ ಶಿಕ್ಷಕಿಯರ ತಂಡ ಮಕ್ಕಳ ಭಾಷಾ ಕೌಶಲ್ಯ ಹೆಚ್ಚಿಸಲು ಅನುಸರಿಸುತ್ತಿರುವ ವಿಧಾನ ಅನುಕರಣೀಯ ಎಂದು ಹೇಳಿದರು.
ಈ ಶಿಕ್ಷಾ ಸಾಥಿಯಿಂದ ನಮ್ಮ ಮುಂದಿನ ಭವಿಷ್ಯಕ್ಕೆ ನಮ್ಮ ಕನ್ನಡ ಸರ್ಕಾರಿ ಕನ್ನಡ ಮಾಧ್ಯಮದಲ್ಲಿ ಕಲಿಯುವಂಥ ಮಕ್ಕಳಿಗೆ ಇದು ತುಂಬ ಪೂರಕವಾದಂಥ ಒಂದು ಕಾರ್ಯಕ್ರಮ. ಅವರ ಮುಂದಿನ ಜೀವನಕ್ಕೆ ಇಂಗ್ಲೀಷ್ ಅವರಿಗೆ ಬೇಕಾಗುವ ರೀತಿಯಲ್ಲಿ ಅವರು ಕಲಿಸುವಂಥ ಅವರ ಒಂದು ಸೇವಾ ಮನೋಭಾವನೆ ಇದು ತುಂಬ ನನ್ನ ಈಗಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇದು ಅತ್ಯಂತ ಅಗತ್ಯವಾದ ವಿಷಯ.
ಮಾಡೂರು ಪ್ರಾಥಮಿಕ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಪುಷ್ಪ, ಶಿಕ್ಷಾ ಸಾಥಿ ಶಿಕ್ಷಕಿಯರ ವೇದಿಕೆ ಸರ್ಕಾರಿ ಮತ್ತು ಖಾಸಗಿ ಶಾಲೆ ಎಂಬ ತಾರತಮ್ಯವನ್ನು ಹೋಗಲಾಡಿಸಲು ಶ್ರಮಿಸುತ್ತಿರುವುದು ಮಾದರಿಯಾಗಿದೆ ಎಂದರು.
ನಮ್ಮಲ್ಲಿಗೆ ಶಿಕ್ಷಾ ಸಾಥಿ ಸಹಯೋಗದ ಶಿಕ್ಷಕರು, ಈ ಸಂಸ್ಥೆಯ ಶಿಕ್ಷಕಿಯರು ಬಂದು ನಮ್ಮ ಮಕ್ಕಳಿಗೆ ಇಂಗ್ಲೀಷನ್ನು ಉತ್ತಮ ಸುಲಲಿತವಾಗಿ ಮಾತನಾಡಲು ಚಟುವಟಿಕೆಗಳ ಮೂಲಕ ಮಕ್ಕಳನ್ನು ಪ್ರೇರೇಪಿಸಿದರು. ಹಾಗೆ ಇದರ ಮೂಲಕ ಕಲಿಸಿದರೆ, ಈ ಚಟುವಟಿಕೆ ಮೂಲಕ ಕಲಿಸಿದರೆ ಮಕ್ಕಳ ಕಲಿಕೆಯು ಅರ್ಥಪೂರ್ಣವಾಗುವುದು.
ಶಿಕ್ಷಾ ಸಾಥಿ ವೇದಿಕೆಯ ಸದಸ್ಯರಾದ ಸೌಮ್ಯ, ನಾವೆಲ್ಲರೂ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದ ಶಿಕ್ಷಕಿಯರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಹಾಯ ಸಹಕಾರ ನೀಡಬೇಕು ಎಂಬ ಉದ್ದೇಶದಿಂದ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ನಮ್ಮಿಂದ ನಮ್ಮ ನಾಲೆಜ್ ಅಂದರೆ ನನ್ನ ಫ್ರೆಂಡ್ಸ್ ಶಿಕ್ಷಕಿಯರು ಅವರು ಇಂಗ್ಲೀಷ್, ಹಿಂದಿ ಎಲ್ಲ ಹೇಳಿಕೊಡ್ತಾರೆ. ಅದರ ಜೊತೆ ಅಲ್ಲಿನ ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ಆ ರಿಕ್ವೈರ್ಮೆಂಟ್ ಅವರು ಶಾಲೆಯವರು ನಮಗೆ ಹೇಳ್ತಾರೆ. ನಾವು ನಮ್ಮಿಂದ ಆಗುವಷ್ಟು ಅದನ್ನು ಆ ಶಾಲೆಗೆ ಒದಗಿಸ್ತಿದ್ದೇವೆ.
ವೇದಿಕೆಯ ಮತ್ತೋರ್ವ ಸದಸ್ಯೆ ಲಕ್ಷ್ಮೀಪ್ರಿಯ, ಮಕ್ಕಳಿಗೆ ಕಲಿಕೆ ಹೊರೆಯಾಗಬಾರದು, ಆಟ ಪಾಠದ ಮೂಲಕ ಕಲಿಕೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಹೀಗಾಗಿ ನಾವು ಮಕ್ಕಳ ಕಲಿಕೆಗೆ ಹೊಸ ಮಾದರಿಯೊಂದನ್ನು ಅಳವಡಿಸಿಕೊಂಡಿದ್ದೇವೆ ಎಂದರು.
ನಮ್ಮಿಂದ ಏನು ಸಾಧ್ಯವೋ ಅದನ್ನು ಅವರಿಗೆ ಕೊಡಬೇಕು, ಕೊಡಬಹುದು ನಮ್ಮಿಂದ ಒಂದು ಚಿಕ್ಕ ಮಟ್ಟದಲ್ಲಿ ಅಂತ ಹೇಳಿ ನಮಗೆ ಒಂದು ಆಲೋಚನೆ ಬಂದಾಗ ಈ ರೀತಿ ಹೋಗಿ ಈ ಆಕ್ಟಿವಿಟೀಸ್ ಎಲ್ಲ ಕಂಡಕ್ಟ್ ಮಾಡಿ ಅವರಿಗೆ ಏನಾದರೂ ನೀಡಿದರೆ ಅದನ್ನು ನಮ್ಮಿಂದ ಸಾಧ್ಯ ಆದರೆ ಕೊಡಲಿಕ್ಕೆ, ಹಾಗೆ ಕೊಡುವ ಒಂದು ಉದ್ದೇಶದಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದು ನಾವು.
ಇನ್ನೋರ್ವ ಸದಸ್ಯೆ ಹವ್ಯ ಕುಮಾರಿ, ಗ್ರಾಮೀಣ ಮಕ್ಕಳಿಗೆ ಇಂಗ್ಲಿಷ್ ಭಾಷೆ ಕಠಿಣ ಎಂಬಂತಹ ಸ್ಥಿತಿ ಇದೆ, ಆದರೆ ಮನೋರಂಜನೆ ಜೊತೆಗೆ ಕಲಿಕೆ ಕಷ್ಟವಾಗಲಾರದು ಎಂದರು.
ಸರ್ಕಾರಿ ಶಾಲೆಯಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಇರುವುದಿಲ್ಲಲ್ಲ, ಅವರಿಗೆ ಹೋಗಿ ಸ್ವಲ್ಪ ನಮ್ಮ ಇದರ ವತಿಯಿಂದ ಅವರಿಗೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋದು, ಸ್ವಲ್ಪ ಕೆಲವು ಯಾವುದೆಲ್ಲ ಈಗ ಇಂಗ್ಲೀಷಲ್ಲಿ ಇರ್ಬೋದು, ಸ್ವಲ್ಪ ಹಿಂದಿಯಲ್ಲಿ ಇರ್ಬೋದು ಅಂತ ಆ ಮಕ್ಕಳಿಗೆ ಸ್ವಲ್ಪ ಪಾಠವನ್ನು ಕಲಿಸುವುದು, ಹಾಗೆ ಇದು ನಮ್ಮ ಒಂದು ಉದ್ದೇಶ.
ವಿದ್ಯಾರ್ಥಿನಿ ರಂಜಿತಾ, ಶಿಕ್ಷಾ ಸಾಥಿ ಶಿಕ್ಷಕಿಯರು ಹೇಳಿಕೊಟ್ಟ ಇಂಗ್ಲಿಷ್ ಭಾಷೆ ಅತ್ಯಂತ ಸರಳವಾಗಿತ್ತು ಎಂದು ಅಭಿಪ್ರಾಯಪಟ್ಟರು.
ತುಂಬ ಆಟಗಳನ್ನು ಆಡಿಸಿ ಮತ್ತು ತುಂಬ ಆ್ಯಕ್ಟಿವಿಟೀಸನ್ನು ಮಾಡಿಸಿದರು. ಅವರು ಮತ್ತೊಮ್ಮೆ ನಮ್ಮ ಶಾಲೆಗೆ ಬಂದು ತುಂಬ ಆ್ಯಕ್ಟಿವಿಟೀಸನ್ನು ಮಾಡಿಸಬೇಕಂತ ಅವರಲ್ಲಿ ವಿನಂತಿಸುತ್ತೇನೆ.
ಪರಿಣಾಮಕಾರಿ ರೀತಿಯಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಟ್ಟು ಅವರಲ್ಲಿನ ಆಸಕ್ತಿಗೆ ನೀರೆರೆದು ಪೋಷಿಸುತ್ತಿರುವ ಶಿಕ್ಷಾ ಸಾಥಿ ಶಿಕ್ಷಕಿಯರ ಪ್ರಯತ್ನ ಸಮಾಜಕ್ಕೆ ಮಾದರಿಯಾಗಿದೆ. ಇದು ಇನ್ನಷ್ಟು ಕಡೆ ಅನುಷ್ಠಾನಕ್ಕೆ ಬಂದರೆ ಮಕ್ಕಳು ಭಾಷೆಯನ್ನು ಪ್ರೀತಿಸಿ ಕಲಿಯಲು ಸಾಧ್ಯವಾಗುವುದು ಎಂಬುದು ನಮ್ಮೆಲ್ಲರ ಆಶಯ.